ನಮಸ್ತೆ ಸ್ನೇಹಿತರೆ, Job Notification with Knowledgeಗೆ ನೋಡಿ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾದಿಂದ ಒಟ್ಟು 107 ಹುದ್ದೆಗಳಿಗೆ ಕಾಲ್ ಫಾರ್ ಮಾಡಿದ್ದಾರೆ. ಓಕೆ, ಆ ಒಂದು ಹುದ್ದೆಗಳ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಕೋರ್ಟ್ ಮಾಸ್ಟರ್ ಶಾರ್ಟ್ ಹ್ಯಾಂಡ್, ಅದರಲ್ಲಿ ಇದು ಗ್ರೂಪ್ ಎ ಗೆಜೆಟೆಡ್ ಪೋಸ್ಟ್ ಬರುತ್ತೆ. ಸೀನಿಯರ್ ಪರ್ಸ್ನಲ್ ಅಸಿಸ್ಟೆಂಟ್ ಹಾಗೆ ಪರ್ಸ್ನಲ್ ಅಸಿಸ್ಟೆಂಟ್. ಓಕೆ, ಈ ಒಂದು ಹುದ್ದೆಗಳಿಗೆ ಕಾಲ್ ಫಾರ್ ಮಾಡಿದ್ದಾರೆ. ಒಟ್ಟು ನೋಡಿ, ಇಲ್ಲಿ ಕೋರ್ಟ್ ಮಾಸ್ಟರ್ ಒಟ್ಟು 31 ಹುದ್ದೆ ಇದೆ, ಸೀನಿಯರ್ 33, ಹಾಗೆಯೇ ಪರ್ಸ್ನಲ್ ಅಸಿಸ್ಟೆಂಟ್ಗೆ 43 ಹುದ್ದೆಗಳಿದ್ದಾವೆ. ಓಕೆ, ಇದಕ್ಕೆ ಬೇಸಿಕ್ ಪೇ ಸ್ಕೇಲ್ ಬಂದು ನೋಡಿ, ಕೋರ್ಟ್ ಮಾಸ್ಟರ್ ಅವ್ರಿಗೆ 67,700, ಹಾಗೆಯೇ ಸೀನಿಯರ್ ಪರ್ಸ್ನಲ್ ಅಸಿಸ್ಟೆಂಟ್ ಅವ್ರಿಗೆ 47,600, ಪರ್ಸ್ನಲ್ ಅಸಿಸ್ಟೆಂಟ್ಗೆ 44,900 ರೂಪಾಯಿ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಕ್ವಾಲಿಫಿಕೇಷನ್ ಏನಾಗಿರಬೇಕು ಅಂತಂದರೆ ನೋಡಿ, ಇಲ್ಲಿ for the post of court ಮಾಸ್ಟರ್ಗೆ degree ಆಗಿರಬೇಕು, ಡಿಗ್ರಿ ಇನ್ ಲಾ ಆಗಿರಬೇಕು. ಓಕೆ, ಹಾಗೆಯೇ ಇವರು ಪ್ರೊಫಿಷಿಯನ್ಸಿ ಇನ್ ಇಂಗ್ಲೀಷಲ್ಲಿ ಸ್ಪೀಡಾಗಿ 120 words per ಮಿನಿಟಲ್ಲಿ ಬರೀಬೇಕು. ಓಕೆ, ನಾಲೆಡ್ಜ್ ಮತ್ತು ಕಂಪ್ಯೂಟರ್ ನಾಲೆಡ್ಜ್ ಇರಬೇಕು. ಟೈಪಿಂಗ್ ಸ್ಪೀಡ್ ಬಂದು 40 ವರ್ಡ್ಸ್ ಪರ್ ಮಿನಿಟ್ ಇದೆ. ಓಕೆ, ಎಕ್ಸ್ಪೀರಿಯನ್ಸ್ 5 ಇಯರ್ಸ್ ಕೇಳಿದ್ದಾರೆ. ಓಕೆ, ಹಾಗೆಯೇ ಈ ಒಂದು ಹುದ್ದೆಗೆ, ಸೀನಿಯರ್ ಪರ್ಸ್ನಲ್ ಅಸಿಸ್ಟೆಂಟ್ ಹುದ್ದೆಗೆ ಡಿಗ್ರಿ ಆಗಿರಬೇಕು. ಓಕೆ, ಎನಿ ಡಿಗ್ರಿ ಅಂತ ಕೇಳಿದ್ದಾರೆ. ಓಕೆ, ಇದರಲ್ಲಿ proficiency in shorthand with a speed of 110 words per minute ಕೇಳಿದ್ದಾರೆ. ಓಕೆ, ಕಂಪ್ಯೂಟರ್ ನಾಲೆಡ್ಜ್ ಇರಬೇಕು. 40 ವರ್ಡ್ಸ್ ಪರ್ ಮಿನಿಟಲ್ಲಿ ಈ 40 words per minute typing speed ಇರಬೇಕು. ಓಕೆ, ಪರ್ಸ್ನಲ್ ಅಸಿಸ್ಟೆಂಟ್ಗೆ ಡಿಗ್ರಿ ಕೇಳಿದ್ದಾರೆ. ಇದರಲ್ಲಿ ನೋಡಿ, ಇಂಗ್ಲೀಷ್ ರೈಟಿಂಗ್ ಬಂದು 100 ವರ್ಡ್ಸ್ ಪರ್ ಮಿನಿಟ್ ಕೇಳಿದ್ದಾರೆ. ಹಾಗೆಯೇ ಕಂಪ್ಯೂಟರ್ ಆಪ್ರೇಷನ್ ಬಂದು ನೋಡಿ, ಇಲ್ಲಿ ಟೈಪಿಂಗ್ ಸ್ಪೀಡ್ ಬಂದು 40 ವರ್ಡ್ಸ್ ಪರ್ ಮಿನಿಟ್ ಕೇಳಿದ್ದಾರೆ. ಓಕೆ, ಏಜ್ ರಿಕ್ವೈರ್ಮೆಂಟ್ ಕೇಳಿದ್ದಾರೆ. ನೋಡಿ, ಇಲ್ಲಿ ಕೋರ್ಟ್ ಮಾಸ್ಟರ್ ಶಾರ್ಟ್ ಹ್ಯಾಂಡಲ್ಲಿ ನೋಡಿ, 30 years, minimum 30 to 45 years ಕೇಳಿದ್ದಾರೆ. ಓಕೆ, ಸೀನಿಯರ್ ಪರ್ಸ್ನಲ್ ಅಸಿಸ್ಟೆಂಟ್ಗೆ 18 ಟು 30 ಇಯರ್ಸ್ ಕೇಳಿದ್ದಾರೆ. ಪರ್ಸ್ನಲ್ ಅಸಿಸ್ಟೆಂಟ್ಗೆ 18 ಟು 30 ಇಯರ್ಸ್ ಕೇಳಿದ್ದಾರೆ. ಓಕೆ, ಹಾಗೆಯೇ ಯೂಶ್ವಲಿ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ SC, ST, OBC ಅವರಿಗೆ. ಓಕೆ, ಹಾಗೆಯೇ ಇಲ್ಲಿ ನೋಡಿ, ಇಲ್ಲಿ ಟೈಪಿಂಗ್ ಸ್ಪೀಡ್ ಟೆಸ್ಟ್ ಇರುತ್ತೆ ಒಂದು ಕಂಪ್ಯೂಟರಲ್ಲಿ. ಮಿನಿಮಮ್ 40 ವರ್ಡ್ಸ್ ಪರ್ ಮಿನಿಟ್ ಮಾಡಬೇಕು. ಇದು ಬಂದು ಕೋರ್ಟ್ ಮಾಸ್ಟರ್ಗೆ ಇದು 10 ಮಿನಿಟ್ಸ್ ಟೈಮ್ ಕೊಟ್ಟಿರ್ತಾರೆ. ಓಕೆ, ಅಕಸ್ಮಾತ್ ಮಿಸ್ಟೇಕ್ಸ್ ಅಲೌಡ್, 2% ಮಿಸ್ಟೇಕ್ ಆದರೂ ಅಲೋ ಮಾಡ್ತಾರೆ. ಮ್ಯಾಕ್ಸಿಮಮ್ ಮಾರ್ಕ್ಸ್ 10 ಇದೆ, ಮಿನಿಮಮ್ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಇದರಲ್ಲಿ 5. ಓಕೆ, ಶಾರ್ಟ್ ಹ್ಯಾಂಡ್ ಟೆಸ್ಟ್ ಕೂಡ ಇರುತ್ತೆ. ಸ್ಪೀಡ್ ಬಂದು 120 words per minute. Okay, ಇದಕ್ಕೆ 7 ಮಿನಿಟ್ಸ್ ಟೈಮ್ ಕೊಡ್ತಾರೆ. ಓಕೆ, ಹಾಗೆಯೇ ಇದರಲ್ಲಿ ನೋಡಿ, ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಬಂದು 50.
ರಿಟನ್ ಟೆಸ್ಟ್ ಇರುತ್ತೆ, 1 hour 45 minutes, objective type question paper ಇರುತ್ತೆ, multiple choice. 100 questions consisting of 50 general questions ಇರುತ್ತೆ. 100 ಕ್ವಶನ್ಸಲ್ಲಿ 50 questions general English questions, okay. 15 general aptitude questions ಇರುತ್ತೆ, 25 questions relating to GK ಇರುತ್ತೆ, ಅಂದರೆ ನಾಲೆಡ್ಜ್ ಇನ್ ಲಾ ಬಗ್ಗೆ ರಿಲೇಟೆಡ್ ಇರುತ್ತೆ. ಅಲ್ಲಿಗೆ 50 plus 15 65, 65 plus 25 90 ಆಗುತ್ತೆ. ರಿಮೈನಿಂಗ್ 10 ಜನರಲ್ GK questions ಇರುತ್ತೆ. ಓಕೆ, ಇದರಲ್ಲಿ ಮ್ಯಾಕ್ಸಿಮಮ್ ಮಾರ್ಕ್ಸ್ 100 ಇರುತ್ತೆ, qualifying marks 50. Okay, objective type computer knowledge test. Okay, ಇದರಲ್ಲಿ ನೋಡಿ ಮ್ಯಾಕ್ಸಿಮಮ್ ಮಾರ್ಕ್ಸ್ 10 ಇರುತ್ತೆ, ಕ್ವಾಲಿಫೈಯಿಂಗ್ ಮಾರ್ಕ್ಸ್ 5 ಇರುತ್ತೆ. ಓಕೆ, ಹಾಗೆ ಇಂಟರ್ವ್ಯೂ ಕೂಡ ಇರುತ್ತೆ ನೋಡಿ, maximum marks 30, minimum qualifying marks 50. Okay, ಹಾಗೆಯೇ ಇಲ್ಲಿ ನೋಡಿ, ಇಲ್ಲಿ ಸೀನಿಯರ್ ಪರ್ಸ್ನಲ್ ಅಸಿಸ್ಟೆಂಟ್ಗೆ ಇವ್ರಿಗೂ ಕೂಡ 40 ವರ್ಡ್ಸ್ ಪರ್ ಮಿನಿಟ್ ಇರುತ್ತೆ typing speed, 10 minutes time ಕೊಟ್ಟಿರ್ತಾರೆ, ಪಾಸಿಂಗ್ ಮಾರ್ಕ್ಸ್ 5. ಹಾಗೆಯೇ ಶಾರ್ಟ್ ಹ್ಯಾಂಡ್ ಇಂಗ್ಲೀಷ್ ಟೆಸ್ಟ್ ಬಂದು 110 ವರ್ಡ್ಸ್ ಪರ್ ಮಿನಿಟ್ ಇದೆ, 7 ಮಿನಿಟ್ಸ್ ಕೊಟ್ಟಿರ್ತಾರೆ. ಇವ್ರಿಗೂ ಕೂಡ ಮ್ಯಾಕ್ಸಿಮಮ್ ಮಾರ್ಕ್ಸ್ 5, ಏನಾದರೂ ಮಿಸ್ಟೇಕ್ಸ್ ಇದ್ದರೂ 5%ವರೆಗೂ ಕನ್ಸಿಡರ್ ಮಾಡ್ತಾರೆ. ಓಕೆ, ಹಾಗೆಯೇ ನೋಡಿ ರಿಟನ್ ಟೆಸ್ಟ್ ಇರುತ್ತೆ, ಇವ್ರಿಗೂ ಕೂಡ 1 hour 45 minutes, 100 questions ಇರುತ್ತೆ. ಸೇಮ್ ಇವ್ರಿಗೆ ಹೆಂಗಿದೆಯೋ ಕೋರ್ಟ್ ಮಾಸ್ಟ್ರಿಗೆ ಸೇಮೇ ಇರುತ್ತೆ ಇವ್ರಿಗೂ ಕೂಡ. ಓಕೆ, ಆದರೆ difficulty level of questioning difficulty level ಸ್ವಲ್ಪ ಜಾಸ್ತಿ ಇರುತ್ತೆ ಅವ್ರಿಗೆ. ಓಕೆ, ಹಾಗೆಯೇ ಪರ್ಸ್ನಲ್ ಅಸಿಸ್ಟೆಂಟ್ ಕೂಡ 10 ಮಿನಿಟ್ಸ್ ಇರುತ್ತೆ, 40 ವರ್ಡ್ಸ್ ಪರ್ ಮಿನಿಟ್ ಇರುತ್ತೆ ಟೈಪಿಂಗ್ ಸ್ಪೀಡ್ ಕಂಪ್ಯೂಟರಲ್ಲಿ. ಇದರಲ್ಲಿ ಮಿನಿಮಮ್ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಬಂದು 5. ಓಕೆ, ಇವರು ಕೂಡ 100 ವರ್ಡ್ಸ್ ಪರ್ ಮಿನಿಟಲ್ಲಿ ಇಂಗ್ಲೀಷ್ ಟೆಸ್ಟ್ ಇರುತ್ತೆ, short hand test. Okay, 7 minutes time ಕೊಟ್ಟಿರ್ತಾರೆ. ರಿಟನ್ ಟೆಸ್ಟ್ ಕೂಡ ಇರುತ್ತೆ, ಇವರು ಕೂಡ 100 ಮಾರ್ಕ್ಸ್ ಸೇಮ್, ಎಲ್ಲರಿಗೂ ಈಕ್ವಲ್ ಆಗಿ ಸೇಮ್ ಇರುತ್ತೆ, ಬಟ್ ಕ್ವಶನ್ಸ್ ಡಿಫಿಕಲ್ಟಿ ಲೆವೆಲ್ ಸ್ವಲ್ಪ ಜಾಸ್ತಿ ಇರುತ್ತೆ. ಓಕೆ, ಕೋರ್ಟ್ ಮಾಸ್ಟರ್ಗೆ ಇಲ್ಲಿ ನೋಡಿ ಮಿನಿಮಮ್ ಕ್ವಾಲಿಫೈಯಿಂಗ್ ಮಾರ್ಕ್ಸು ಬಂದರೆ ಕನ್ಸಿಡರ್ ಮಾಡ್ತಾರೆ. ಓಕೆ, ಇಲ್ಲಿ ನೋಡಿ ಟೆಸ್ಟ್ ಸೆಂಟರ್ ಬಂದು ಅಹಮದಾಬಾದ್, ನಮ್ಮ ಒಂದು ಕರ್ನಾಟಕ ನೋಡೋದಾದರೆ ಬೆಂಗಳೂರು. ಓಕೆ, ಬೆಂಗಳೂರು ಮತ್ತು ಮೈಸೂರಲ್ಲಿದೆ. ಓಕೆ, ಇದು ನಂಬರ್ ಆಫ್ ಸ್ಟೇಟ್ ಬಂದು 16 ಸ್ಟೇಟಲ್ಲಿ ಈ ಒಂದು ಎಕ್ಸಾಮ್ಸ್ ನಡೆಯುತ್ತೆ. ಈ ಒಂದು ಹುದ್ದೆಗಳಿಗೆ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. www.sci.government.in ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು ನೋಡಿ 4 ಡಿಸೆಂಬರ್ 2024. ಓಕೆ, ಹಾಗೆಯೇ ಈ ಒಂದು ಹುದ್ದೆಗಳಿಗೆ ಫೀಸ್ ಬಂದು ನೋಡಿ, ಅಪ್ಲಿಕೇಶನ್ ಫೀಸ್ ಬಂದು 1000 ರೂಪಾಯಿ ಫಾರ್ ಜನರಲ್ OBC ಕ್ಯಾಂಡಿಡೇಟ್ಸ್ಗೆ ನೋಡಿ 1000 ರುಪೀಸ್ ಇದೆ. Okay, 250 rupees for SC ST ex service ಮ್ಯಾನ್ಗೆ. Okay, ಅವರಿಗೆ ಕಡಿಮೆ ಇದೆ. ಹಾಗೆಯೇ ಕ್ಲೋಸಿಂಗ್ ಡೇಟ್ ಬಂದು ಈ ಒಂದು ಹುದ್ದೆಗೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು 25/12/2024. ಓಕೆ, ನೋಡಿ ಈಗ ಆಲ್ರೆಡಿ ಈ ಒಂದು ಹುದ್ದೆಯ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಸ್ಟಾರ್ಟ್ ಆಗಿದೆ. ಓಕೆ, ವೆಯ್ಟ್ ಮಾಡೋಕ್ಕೆ ಹೋಗಬೇಡಿ ಇಲ್ಲ ಕೊನೆ ದಿನವರೆಗೂ, ನೀವು ಮುಂಚಾಗಿಯೇ ಅರ್ಜಿಯನ್ನು ಸಲ್ಲಿಸಿ, ಏಕೆಂದರೆ ಲಾಸ್ಟ್ ಮಿನಿಟಲ್ಲಿ ತುಂಬ ಸರ್ವರ್ ಬ್ಯುಸಿ ಎಲ್ಲ ಸರ್ವರ್ ಇಶ್ಯೂಸ್ ಎಲ್ಲ ಆಗ್ತಾ ಇರುತ್ತೆ. ಓಕೆ, ಈ ಒಂದು ವಿಡಿಯೋ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಓಕೆ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ಗೆ, ನೀವು ಗ್ರೂಪಲ್ಲೆಲ್ಲ ಶೇರ್ ಮಾಡಿ, ಓಕೆ. ಆದಷ್ಟು ಜನಕ್ಕೆ ಯೂಸ್ಫುಲ್ ಆಗುತ್ತೆ ಅವರಿಗೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಾರ್ ಮೋರ್ ಜಾಬ್ ಅಪ್ಡೇಟ್ಸ್ಗಾಗಿ. Okay, thank you.